ಹಾಂ, ಪಣಸ ಪಣಸ ಕೇಸರ್.
ಏನಣ್ಣ?
ದೊಡ್ಡ ಕಾಲು ಕೆಜಿ ಕೊಡಿ.
ಕಾಲು ಕೆಜಿ ಕೊಳ್ಳ. ಅದ್ರ ಟೈಮು ಕೆಲಸ ಬೇಡ ಅಂದರೂ ಪರವಾಗಿಲ್ಲ. ನಿಮಗೆ 50 ರೂಪಾಯಿಗೆ ಇಷ್ಟು ತೊಳೆ ಸಿಗ್ತಾಯಿದೆ ಅಂದರೆ ಒಳ್ಳೆ ತೊಳೆ ಸಿಗ್ತಾಯಿದೆ ಸರ್. ಕೆಜಿ 40 ರೂಪಾಯಿ ಸರ್ ಕಾಯಿ. ಇನ್ನು ತೊಳೆ ಕಟ್ ಮಾಡೋ ಬಿಟ್ಬಿಡ್ಬೇಕು ಅಷ್ಟೇ. ಕೋಲಾರದ ಜನತೆಗಳಿಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಮಾವು ಮತ್ತು ಹಲಸು ಮೇಳ ನಡೀತಾ ಇದೆ ಶತಶೃಂಗ ಪೊಲೀಸ್ ಭವನದಲ್ಲಿ. 2025ರ 12ನೇ ತಾರೀಕು ಸ್ಟಾರ್ಟ್ ಆಗಿದೆ. ಗುರುವಾರದಿಂದ ಸೋಮವಾರದವರೆಗೂ ಇರುತ್ತೆ. 5 ದಿನ ನಮ್ಮ ಕಾರ್ಯಕ್ರಮ ಇದೆ. ಇಲ್ಲಿ ಹಣ್ಣುಗಳು ಮತ್ತು ಇಲ್ಲಿ ನಮ್ಮ ತೋಟಗಾರಿಕೆ ಇಲಾಖೆಯಿಂದ ಗಿಡಗಳು ಬಂದಿದ್ದಾವೆ. ಆಮೇಲೆ ನಿಮ್ಗೆ ಒಳಗಡೆ ಹೋಗಿ ನಿಮಗೆ ಕನ್ಸ್ಯೂಮರ್ ಫುಡ್ಡು, ಅಲ್ಲಿ ರೇಷ್ಮೆ ಸೀರೆ, ಬಟ್ಟೆಗಳು, 1 ಗ್ರಾಮ್ ಗೋಲ್ಡು, ಮಸಾಜ್ ಮಾಡೋವಂಥವು, ಹಲವು ವೆರೈಟಿ ವೆರೈಟಿ ಅಂಗಡಿಗಳು ಬಂದಿದ್ದಾವೆ.
ಇಲ್ಲಿ ಏನಾಗಿದೆ ಅಂದರೆ ಕೋಲಾರ ಜನಗಳದ್ದು ಉತ್ತಮ ಪ್ರತಿಕ್ರಿಯೆ ಇದೆ. ಕೆಲವರು ಏನು ಮಾಡ್ತಾ ಇದ್ದಾರೆ ಅಂದರೆ ಬೆಂಗಳೂರಲ್ಲಿ ಅಷ್ಟಕ್ಕೆ ಸಿಗುತ್ತೆ, ಅಲ್ಲಿ ಇಷ್ಟಕ್ಕೆ ಸಿಗುತ್ತೆ ಅಂತ ಸುಮ್ಮನೆ ಏನು ಮಾಡ್ತಾ ಇದ್ದಾರೆ, ಅವ್ರ ಎನರ್ಜಿ ವೇಸ್ಟ್ ಮಾಡ್ಕೊಂಡು ನಮ್ಮ ಎನರ್ಜಿನೂ ವೇಸ್ಟ್ ಮಾಡ್ತಾ ಇದ್ದಾರೆ. ಕೋಲಾರಲ್ಲಿ ಒಂದು ಮೇಳ ಆಗಿತ್ತಾ ಇದೆ ಅಂದರೆ ಫಸ್ಟ್ ಟೈಮ್ ಆಗ್ತಾ ಇರೋದು. ಇದೇ ಜನ ಏನು ಮಾಡ್ತಾರೆ, ಬೆಂಗಳೂರಲ್ಲಿ ಹೋಗ್ಬಿಟ್ಟು ಜಾಸ್ತಿ ದುಡ್ಡು ಖರ್ಚು ಮಾಡ್ಕೊಂಡ್ ಬರ್ತಾರೆ. ನಮ್ಮ ಹತ್ರ ಇರೋದ್ರಿಂದ ಒಂಥರ ತಾಶಾರ ಅವ್ರಿಗೆ. ಹಾಂ, ಲೋಕಲ್ ಪ್ರಾಡಕ್ಟು, ಲೋಕಲ್ಲು ಇಲ್ಲಿ ಜನಗಳು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಕೆಲವರು ಮಾತ್ರ ಏನೇನೋ ಇಲ್ದಿದ್ದೆಲ್ಲ ಹೇಳ್ತಾ ಇದ್ದಾರೆ. ಸೊ ತುಂಬ ಚೆನ್ನಾಗಿದೆ, ಕೋಲಾರ ಜನ ಸಪೋರ್ಟ್ ಮಾಡ್ತಾ ಇದ್ದಾರೆ. ಸಾಯಂಕಾಲ ರಶ್ ಇರುತ್ತೆ. ಇನ್ನೂ ಹಲವಾರು ಅಂಗಡಿಗಳು ಬರಬೇಕಾಯಿತು, ಮ್ಯಾಂಗೋ ಮಾವು ಅಂಗಡಿಗಳು ಬರಬೇಕಾಯಿತು, ಇನ್ನೂ ಸಸಿಗಳೆಲ್ಲ ಬರಬೇಕಾಗಿತ್ತು. ಅವ್ರಿಗೆ ಮೊದಲಿಂದ ಹೇಳಿಕ್ಕಿರಲಿಲ್ಲ, ಈ ಸರಿ ಈ ರೀತಿ ಆಗಿದೆ. ನೆಕ್ಸ್ಟ್ ವರ್ಷ ಬಂದಾಗ ಇನ್ನೂ ಜಾಸ್ತಿ ಗಿಡಗಳು.
ಮಾವಿನಕಾಯಿನಲ್ಲಿ ಯಾವ್ದಾದ್ರು ವೆರೈಟೀಸ್ ಇದೆ?
ಸರ್, ಮಾವಿನಕಾಯಿಲಿ ಇದು ರಸ್ಪುರಿ ಅಂತ ಬರೀ 50 ರೂಪಾಯಿ ಕೆಜಿ. ಇದು ದಸೇರಿ ಇದೆ, ತುಂಬ ಸ್ಪೆಷಲ್ಲು. ಇದು ಬಾದಾಮ್ಗಿಂತ ಚೆನ್ನಾಗಿರುತ್ತೆ, 80 ರೂಪಾಯಿ ಮಾರ್ತಾ ಇದೀವಿ. ಯಾರನ್ನ ಕಮ್ಮಿ ಕೇಳಿದ್ರೆ 70 ರೂಪಾಯಿಗೂ ಕೊಟ್ಬಿಡ್ತೀವಿ. ಔಷಧಿ ಹಾಕಿ ಹಣ್ಣು ಮಾಡಿರೋದಲ್ಲ, ಇದು ನೈಸರ್ಗಿಕ ಹಣ್ಣು ಆಗಿರೋದು. ಆಮೇಲೆ ಬಾದಾಮಿ ಇದೆ 70 ರೂಪಾಯಿ ಕೆಜಿ. ಇವಾಗ ಎಲ್ಲರೂ 100 ರೂಪಾಯಿ ಮಾರ್ತಾ ಇದ್ದಾರೆ, ನಮ್ಮ ಹತ್ರ 70 ರೂಪಾಯಿ, 80 ರೂಪಾಯಿ ಹಾಕಿದ್ದೀವಿ, 10 ರೂಪಾಯಿ ಡಿಸ್ಕೌಂಟ್ ಮಾಡಿಕೊಟ್ಬಿಡ್ತೀವಿ. ಆಮೇಲೆ ಇದು ದಿಲ್ ಪಸಂದ್ ಇದೆ, ಎಲ್ಲದಕ್ಕಿಂತ ಚೀಪೆಸ್ಟ್ ಹಣ್ಣು, 40 ರೂಪಾಯಿ, ಬರೀ 40 ರೂಪಾಯಿ ಕೆಜಿ. ಕೇಸರಿ ಇದೆ 70 ರೂಪಾಯಿ. ಆಮೇಲೆ ಇಲ್ಲಿ ನೋಡಿ ರಾಜಗಿರ 50 ರೂಪಾಯಿ ಕೆಜಿ. ಮಲ್ಲಿಕಾ ನಿಮಗೆ 80, ಯಾರನ್ನ ಗೋಜಾಡಿದ್ರೆ 70ಕ್ಕೂ ಕೊಟ್ಬಿಡ್ತೀವಿ.
ಮಾವಿನಕಾಯಿ ಬೆಲೆ ಕಡಿಮೆ ಆಗಿ ಅಂತ ರೈತರಲ್ಲಿ ಹೋರಾಟ ಮಾಡ್ತಾ ಇದಾರೆ. ನೀವು ನೋಡಿದ್ರೆ 50 ರೂಪಾಯಿ 70 ರೂಪಾಯಿ ಕೆಜಿ ಹೇಳ್ತಾ ಇದ್ದೀರಲ್ಲ.
ಕರೆಕ್ಟ್ ಪ್ರಶ್ನೆ ಕೇಳಿದಿರ ನೀವು. ಇದಕ್ಕೆ ಮಾವಿನ ಹಣ್ಣು ರೈತರ ಹತ್ರ ತೊಗೊಂಬಂದ್ರೆ ಅವರು ಮಂಡಿಗೆ ಹಾಕ್ಬೇಕು, ಮಂಡಿ ಲಾಭ ಇಟ್ಕೊಂತಾನೆ. ಆಮೇಲೆ ಅವರು ಹೋಲ್ಸೇಲರ್ ತೊಗೊಂತಾರೆ, ಹೋಲ್ಸೇಲರಿಂದ ನಾವು ತೊಗೊಂಬರ್ತೀವಿ. 4 ಜನ ಬದಲಾವಣೆ ಆಗುತ್ತೆ. 4 ಜನವಣೆ ಒಬ್ಬೊಬ್ರು 5-5 ರೂಪಾಯಿ ಇಟ್ಕೊಂಡ್ರೆ 20 ರೂಪಾಯಿ ಆಗೋಯ್ತಲ್ಲ. ತೋಟದನ್ನು 30, 20, 70 ರೂಪಾಯಿ ಆಗೋಯ್ತಲ್ಲ. ನಮ್ಮ ಹತ್ರ ಬಂದು ನಿಮ್ಮ ಹತ್ರ ಬರೋಷ್ಟಾಗೆ ಇದರಲ್ಲಿ ಅರ್ಧಕ್ಕರ್ಧ ವೇಸ್ಟೇಜ್ ಇದೆ, ಕೆಲಸ ಇದೆ, ಆಮೇಲೆ ಇದ್ರ ಶ್ರಮ ಇದೆ ಸರ್. ಸುಮ್ಮನೆ ಆಗೋದಿಲ್ಲ ಸರ್. ರೈತರಿಗೆ ರೇಟ್ ಕಮ್ಮಿ ಸಿಗ್ತಾ ಇದೆ, ಬಟ್ ಇನ್ನು ಗಿರಾಕ್ ಒಬ್ಬ ಕಸ್ಟಮರ್ ತಗೊಂತಾರೆ, ಅವ್ರ ಹತ್ರ ಬರೋಕೆ 5 ಕೈ ಬದಲಾವಣೆ ಆಗುತ್ತೆ. ಅದರಲ್ಲಿ ಅರ್ಧನೇ ಸಿಗೋದು ಕಸ್ಟಮರ್ಗೆ. ಏನು ರೈತ ಎಲ್ಲ ಬೆಳೆದಿದ್ದಾನೆ, ಎಲ್ಲ ನಮ್ಮ ಕೈಗೆ ಸಿಕ್ಬಿಡೋದಿಲ್ಲ. ಅದು ವೇಸ್ಟೇಜ್ ಹೋಗಿ, ಹಣ್ಣು ಕೆಟ್ಟೋಗಿ, ಅದಕ್ಕೆ ಲಗೇಜು, ಟ್ರಾನ್ಸ್ಪೋರ್ಟೇಷನು, ಸಿಕ್ಕಾಪಟ್ಟೆ ಕೂಲಿ ಎಲ್ಲ ಹೋಗಿ ಇದು ನಿಮ್ಮ ಹತ್ರ ಬರೋಷ್ಟೊತ್ತಿಗೆ ಅದ್ರ ರೇಟು ಅದು ಸ್ವಾಭಾವಿಕವಾಗಿ ಅಷ್ಟು ಆಗ್ಬಿಡುತ್ತೆ ಅದು. ಸೊ ಈ ಪರಿಸ್ಥಿತಿ ಇದೆ. ಆಮೇಲೆ ನಾನು ಇವತ್ತು ನೋಡಿ ತುಂಬ ಕಾಲಾಪಾಡ ಅಂತ ತೊಗೊಂಬಂದಿದ್ದೀನಿ. ಇದಕ್ಕೆ ನಾನು ಹಣ್ಣು ಮಾಡಿಲ್ಲ, ನೀವು ಮನೇಲಿ ಇಟ್ಕೊಂಡು ಹಣ್ಣು ಮಾಡ್ಕೊಬೇಕು. ಇದು ತುಂಬ ದಿನ ಇರುತ್ತೆ ಸರ್, ಎಷ್ಟು ದಿನ ಇಟ್ಟರು ಕಾಲಾಪಾಡು ಕೆಡೋದಿಲ್ಲ. ನೀವು ಇದನ್ನ ಚಿಕ್ಕದಿದೆ, ದೊಡ್ಡದಿದೆ, ಇನ್ನೂ ಮೂಟೆಗಳಿದ್ದಾವೆ, ಇನ್ನು ಇಲ್ಲಿದೆ. ಇವೆಲ್ಲ ಬಗ್ಸ್ತಾ ಇರ್ತೀವಿ, ಯಾರ್ಯಾರು ಬೇಕೋ ಹಂಗೆ ಬಗ್ಸ್ಕೊಡ್ತೀವಿ.
ರೇಟ್ ಎಷ್ಟು? 60?
ಕೆಜಿ 60. ದೊಡ್ಡದು ಬರೋಲ್ಲ ಕಾಲಾಪಾಡು.
ಅದು ಹಲಸಿನ ಇದು
ಕಾಲಾಪಾಡು ಇಷ್ಟೇ ಬರು. ಪಣಸು ಸರ್ ನಾನು ಇವಾಗ 40 ರೂಪಾಯಿ ಹೇಳ್ತೀನಿ, ಯಾರನ್ನ ಗೋಜಾಡಿದ್ರೆ 30 ರೂಪಾಯಿ ಕೊಟ್ಬಿಡ್ತೀನಿ. ತೊಳೆ ಚೆನ್ನಾಗಿದೆ.
ಎಷ್ಟು ಕೆಜಿ ಎಷ್ಟು ಕೆಜಿ ತನಕ ಇದೆ ಅದು?
ಇದು 20 ಕೆಜಿನೇ ಸರ್, 3 ಕೆಜಿಯಿಂದ 20 ಕೆಜಿವರೆಗೂ ಕಾಯಿ ಇದ್ದಾವೆ.
3 ಕೆಜಿ.
3 ಕೆಜಿ ಇದೆ.
ಇದು ತಿಂತಾರ 3 ಕೆಜಿ ಇದು.
ತುಂಬ ಚೆನ್ನಾಗಿದೆ ಇದು ಕಾಯಿ, ತುಂಬ ಚೆನ್ನಾಗಿದೆ, ತೊಳೆ ದೊಡ್ಡದಾಗಿದೆ, ತುಂಬ ಟೇಸ್ಟ್ ಆಗಿದೆ. ನಮ್ಮ ಕೋಲಾರ ತೋಟಗಾರ ಇಲಾಖೆ ಕಾಯಿಗಳು ಏನಾಗಿದೆ ಅಂದರೆ ಅದು ಹಳೆ ಕಾಯಿ, 56 ವರ್ಷದ ಹಳೆ ಮರಗಳು, ಅವು ಟೇಸ್ಟ್ ಇಲ್ಲ. ಅದಕ್ಕೆ ಇದು ನಾನು ಒಳ್ಳೆ ಕಾಯಿ ಬೇಕು ಅಂತ ಎಲ್ಲೆಲ್ಲ ಹೋಗಿ ಕಷ್ಟಪಟ್ಟು ತರ್ಸ್ಕೊಂಡಿದ್ದೀನಿ ಸರ್ ಈ ಕಾಯಿನ.
ಇಲ್ಲ, ತಿನ್ನಲ್ಲ, ಅದಕ್ಕೆ ನಿಂತ್ಕೊಂಡ.
ತಿನ್ಬಾರ್ದು.
TRUE NEWS KOLAR.
ಅಯ್ಯೋ.
ಇಲ್ಲ, ಹಾಕೊಡಿ.
ಕೊಡಿ, ಹಾಕೊಡ್ತಾರೆ.
ಯಾವ ತಗೊಂತೀರಿ ಮೇಡಮ್? ಇನ್ನೂ ತಗೊಂತೀರಾ? ಹಿಂಗೆ ಸ್ಯಾಂಪಲ್ ನೋಡ್ತೀರಾ?
ಇಲ್ಲ, ಶಾಂಪಲ್ ಸುಮ್ಮನೆ ಇಟ್ಕೊಂಡು ನಮ್ಮ ಯೂಟ್ಯೂಬ್ ಅವ್ರ ಕಾಣಿಸ್ಕೊಂತೀವಿ ಸರ್. ಅದು ಈಗ ತಾನೇ ತಿಂದ್ಬಿಟ್ಟು ಬರ ಬಂದಿದ್ದೀವಿ. ಸುಜಾತ ಕಾಣಿಸ್ತಾ ಇದೆಯಾ?
ಹಾಂ.
ಈಗ ಹಿಂಗೆ ತಗೊಂಡ್ರೆ.
ತಿಂದು ನೋಡಿ ಮೇಡಮ್.
ಅದು ತಿನ್ನೋರಿ ಅದು.
ಹೇಳಿ ಮೇಡಮ್, ತುಂಬ ಕಷ್ಟಪಟ್ಟು ತಗೊಂಡ್ಬಂದು ತುಮಕೂರಿಂದ ತರ್ಸ್ಕೊಂಡಿದ್ದೀನಿ. ಕೋಲಾರ ಕಾಯಿ ಇದು, ತೊಳೆ ತೊಳೆ
ಸಿಹಿ ಇದೆ ಮೇಡಮ್, ಸಿಹಿ ಇದೆ.
ತೊಳೆ ದಪ್ಪ ಇದೆ, ತೊಳೆ ದಪ್ಪ ಇದೆ. ಇದೆ ಅಣ್ಣ, ಹುಡುಕ್ಬೇಕು ಅದು, ನಮಗೂ ಗೊತ್ತಿಲ್ಲ ಸರ್. ಅದು ಎಣ್ಣೆನಾ? ಎಣ್ಣೆ ಅಲ್ಲಿದೆ, ಅದು ಬೇಡ.
ನಿಮ್ದೇನು ಐಟಮ್ ಇದು? ಇದೆಷ್ಟಿದು? ಕಿತ್ನಾ वो? 15,000. पत्थर का वो?
Marble dirt.
Marble
Dirt
dust, हाँ, पाउडर.
अंदर बोलो ये
वो भी पत्थर, वो मार्बल.
मार्बल सब एक ही है, मार्बल डर्ट पाउडर.
ಅದ ಲಂಗ ದೊಡ್ಡ.
ಮೈಸೂರು ಸ್ಪೆಷಲಾ ಇದು? ಮೈಸೂರು ಸ್ಪೆಷಲಾ? ಇದರಲ್ಲಿ ಯಾವುದೇ ಸ್ಪೆಷಲ್ ಮೈಸೂರದು?
ಮೈಸೂರು ಮಸಾಲ ಕೋಡ್ಬಳೆ.
ಇದು.
ಟೊಮಾಟೊ ಚಟ್ನಿ ಇದೆ, ಖಾರ ಖಾರ ಬನ್ನಿ.